ಬಸವಣ್ಣವ್ರದ್ದು ಒಂದ ವಚನ ಐತೆ, ತಮ್ಗೆ ಗೊತ್ತೈತಲ್ಲ, ಸಪ್ತ ಸೂತ್ರಗಳು ಅಂತ. ಕಳಬೇಡ, ಕೊಲಬೇಡ, ಇವೆಲ್ಲರಿಗೆ ಬಾಯ್ಪಾಠ ಅದಾವ. ಒಬ್ಬರಿಗಾರ ಆಚರಣೆದಾಗ ಅದಾವನ್? ನಿಮ್ ದೇವ್ರ ಆಣಿ ಮಾಡಿ ಹೇಳ್ರಿ. ಖರೇನ ಹೇಳ್ಬೇಕು ಮತ್ ಸುಳ್ಳು ಹೇಳ್ಬಾರ್ದು. ಆ 7 ಸೂತ್ರಗಳನ್ನ ಹಚ್ರಿ, ಅಪ್ಪಗಳು ಹಿಡ್ಕೊಂಡು ನೋಡ್ರಿ, ಬಹುತೇಕ ಅವ್ರೊಬ್ಬರ ಫಿಟ್ ನಾವೆಲ್ಲರೂ ಫೇಲ್ ಹಾಕಿವಿ ಅಂತ ಅನಸ್ತದೆ. ಯಾಕ ನಾವು ಖರೇನು ಹೇಳ್ತಿರ್ಬೇಕು, ಅಹಿಂಸೆನೂ ಪಾಲಿಸಿರ್ಬೇಕು, ನಾವೇನು ಹಿಂಸೆನೂ ಮಾಡಂಗಿಲ್ಲ ಅಂತ ತಿಳ್ಕೊರಿ. ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ ಅಂತ ನಾವು ಯಾವಾಗ ಹೇಳ್ತೀವಲ್ಲ, ಎಲ್ಲ ಫೇಸ್ಬುಕ್ ಪೇಜ್ ಫೇಲ್ ಆಕ್ಕವ. ಯಾಕಂದ್ರ ತಕ್ಷಣ ಲೈಕ್ ಮಾಡ್ರಿ ಮತ್ತು ಶೇರ್, ಬೆಲ್ ಬಟನ್ ಒತ್ತಿ ಶೇರ್ ಮಾಡ್ರಿ. ಇದು ತನ್ನನ್ನು ಬಣ್ಣಿಸ್ಕೊಂಡಂಗ ಆಗುದಿಲ್ಲ. ಎಲ್ಲ ಸ್ವಾಮಿಗಳದ್ದು ನೋಡಿ ನಾನು ಇತ್ತೀಚೆಗೆ ನಾನು ಹಿಡ್ಕೊಂಡು ಹೇಳಾಕತ್ತೀನಿ, ಮತ್ ನಿಮ್ಗ ನಾ ಹಂಗ ಅನ್ನೋದಿಲ್ಲ, ಖರೆ ಹಂಗಿರ್ತೈತಿ ಎಲ್ಲ. ಮುನಿಯಬೇಡ ಅಂತ ಏನಂದಾರಲ್ಲ, ಯಾವ ಬೇಕಾದವ್ ಹೇಳ್ರಿ, ಸಿಟ್ಟಿಲ್ದಾವ್ ಯಾವ ಅದಿರಿ ಇದ್ರೊಳಗ ಕುಂದಿರ್ತೀವನ ಅದ್ರೊಳಗೆ 7 ಮಾತು ಬಾಳ ಅನ್ನಕ್ ಬಾಳ ಸುಲಭ ಅದಾವ. ಯಾವಾಗಿಲ್ದ ಯಾವಾಗಾರ ಯಾರ ಮ್ಯಾಗಾರ ಹರಿ ಹಾದವ್ರ ಅದಿರ ಇಲ್ಲ. ಅಪ್ಪಗಳಿಗೆ ಸಿಟ್ಟು ಬಂದದ್ದನ್ನ ನಾವು ನೋಡ್ಲಿಲ್ಲ. ಅವ್ರಿಗೆ ಸಿಟ್ಟು ಬಂದಿತ್ತಂದ್ರ ನಮ್ಮಂತವ್ರ ನಾಲ್ಕಾರು ಮಂದಿಗೆ ಅಷ್ಟ ಈಗ ಸಿಟ್ಟಿನಾಗ ಅದಾರ ಅಂತ ಅನಿಸ್ತಿತ್ತು. ಈ ಲೋಕದಾಗಂತೂ ಅವ್ರಿಗೆ ಸಿಟ್ಟು ಬಂದದ್ದನ್ನ ಯಾರೂ ನೋಡಿಲ್ಲ. ಸಿಟ್ಟಿಗೆ ಬಂದಿದ್ದನ್ನ ಅವ್ರ ಸಿಟ್ಟಿಗೆ ಬಂದ್ರೆ ಹೆಂಗ, ಸಿಟ್ಟಿಗೆ ಬಂದ್ರೆ ಒಂದ್ 5 ನಿಮಿಷ ಯಾರು ಕೂಡ ಒಟ್ಟ ಮಾತಾಡ್ತಿದ್ದಿಲ್ಲ. ಅವ್ರು ಮಾತಾಡ್ಲಿಲ್ಲ ಅಂತಂದ್ರೆ ಈ ಸದ್ ಭಯಂಕರ. ಅದು ಯಾವಾಗ ಬರ್ತಿತ್ತು ಸೀಟು, ಕರ್ಕೊಂಡ್ ಹೋಗಾಕ ಗಾಡಿ ತಗೊಂಡ್ ಟೈಮ್ದಾಗ ಬರ್ಲಿಲ್ಲ ಅಂತಂದ್ರೆ ಭಯಂಕರ ಸಿಟ್ಟು ಬರ್ತಿತ್ತು ಅವ್ರು, ಭಯಂಕರ ಸಿಟ್ಟು ಬರ್ತಿತ್ತು. ಅವ್ರಿಗೆ ಫೋನ್ ಹಚ್ಚ್ರಿ, ಇವ್ರಿಗೆ ಫೋನ್ ಹಚ್ಚ್ರಿ, ಅವ್ರು ಹಿಂದ್ ಮುಂದೆ ಇದ್ದೂಕ ದೊಡ್ಡ ಸಂಕಟಕ್ಕಿತ್ತು. ಅಷ್ಟು ಭಾಳ ಸಿಟ್ಟು ಬಂತಂತಂದ್ರೆ ಸುಮಾರು ಒಂದು 15-20 ನಿಮಿಷದ ತನಕ ಒಟ್ಟ ಗಾಡ್ಯಾಗ ಕುಂತವ್ರು ಯಾರು ಕೂಡ ಮಾತಾಡ್ತಿದ್ದಿಲ್ಲ. ಏನ ಹೇಳೋದಿಲ್ಲ, ಏನ ಹೇಳೋದಿಲ್ಲ ಅಂತಿದ್ವಿ ನಾವು ಅಷ್ಟ. ಇವು ನಮ್ಮಪ್ಪ ಒಂದ್ ಜರ ಸಿಟ್ಟು ಬಂದು ಅಂದ್ರೆ ಅವನವನು ಈ ಜನ್ಮದಾಗ ಹೋಗೋಲ್ದಕ್ ಮಕ್ಕಳಿಗೆ ಮರಿಗೆ ಹೇಳಿ ಅವನು ಬಿಡಬೇಡ, ಅವ ನನಗೆ ಹಿಂಗ ಅಂದಾನಂತ ಹೇಳಿ ಸಾಯಿ ಮಂದಿ.